ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಆಲೂಗಡ್ಡೆ ಬೆಲೆ ಹೇಗಿದೆ ಎಂದು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಆಲೂಗೆಡ್ಡೆ ರೇಟ್ ಕೂಡ ಕಡಿಮೆ ಆಗಿದೆ. ಕಳೆದ ತಿಂಗಳು ಆಲೂಗೆಡ್ಡೆ ಕೆ ಜಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿವರೆಗೆ ಇದ್ದು ಈಗ ಇಳಿಕೆಯಾಗಿದೆ. ಹಾಗಿದ್ರೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ ನೋಡೋಣ. ಬೆಂಗಳೂರು ಮಿನಿಮಮ್ ಪ್ರೈಸ್ ಸಾವಿರದ ಆರುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಆರುನೂರು, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರದ ನೂರು. ಚಿಕ್ಕಮಗಳೂರು ಮಿನಿಮಮ್ ಪ್ರೈಸ್ ಎರಡು ಸಾವಿರದ ಏಳ್ನೂರ ನಲವತ್ತು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಒಂಬೈನೂರ ನಲವತ್ತು, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರದ ಎಂಟುನೂರ ನಲವತ್ತು. ಕೋಲಾರ ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರ. ಚಿಂತಾಮಣಿ ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರ, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರ. ಹುಬ್ಬಳ್ಳಿ ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಆರುನೂರು, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರದ ಇನ್ನೂರು. ಮಾಲೂರು ಮಿನಿಮಮ್ ಪ್ರೈಸ್ ಸಾವಿರದ ಏಳ್ನೂರ ಎಪ್ಪತ್ತು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಏಳ್ನೂರ ಎಪ್ಪತ್ತು, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರದ ಏಳ್ನೂರ ಎಪ್ಪತ್ತು. ಬೆಳಗಾಂ ಮಿನಿಮಮ್ ಪ್ರೈಸ್ ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಐನೂರು, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರ. ಚಿಕ್ಕಬಳ್ಳಾಪುರ ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಸಾವಿರದ ಏಳುನೂರು, ಆ್ಯಾವ್ರೇಜ್ ಪ್ರೈಸ್ ಸಾವಿರದ ಆರುನೂರು. ಹಾಸನ ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಇನ್ನೂರು, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರ. ದೊಡ್ಡಬಳ್ಳಾಪುರ ಮಿನಿಮಮ್ ಪ್ರೈಸ್ ಮೂರು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಮೂರು ಸಾವಿರದ ಇನ್ನೂರ ಐವತ್ತು, ಆ್ಯಾವ್ರೇಜ್ ಪ್ರೈಸ್ ಮೂರು ಸಾವಿರದ ಇನ್ನೂರು. ಧಾರವಾಡ ಮಿನಿಮಮ್ ಪ್ರೈಸ್ ಸಾವಿರದ ಎಂಟುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಆರುನೂರು, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರದ ಇನ್ನೂರು. ಶಿವಮೊಗ್ಗ ಮಿನಿಮಮ್ ಪ್ರೈಸ್ ಮೂರು ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ನಾಲ್ಕು ಸಾವಿರ, ಆ್ಯಾವ್ರೇಜ್ ಪ್ರೈಸ್ ಮೂರು ಸಾವಿರದ ಏಳುನೂರು. ಗೋಣಿಕೊಪ್ಪ ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಎಂಬತ್ತೆರಡು, ಆ್ಯಾವ್ರೇಜ್ ಪ್ರೈಸ್ ಒಂದು ಸಾವಿರ. ಕಲಬುರಗಿ ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ನೂರ ಐವತ್ತು, ಆ್ಯಾವ್ರೇಜ್ ಪ್ರೈಸ್ ಒಂದು ಸಾವಿರದ ನೂರು. ಅರಸೀಕೆರೆ ಮಿನಿಮಮ್ ಪ್ರೈಸ್ ಎರಡು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಎರಡು ಸಾವಿರದ ಐನೂರು, ಆ್ಯಾವ್ರೇಜ್ ಪ್ರೈಸ್ ಎರಡು ಸಾವಿರದ ಇನ್ನೂರು. ದಾವಣಗೆರೆ ಮಿನಿಮಮ್ ಪ್ರೈಸ್ ಒಂದು ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಒಂದು ಸಾವಿರದ ಎಂಟುನೂರು, ಆ್ಯಾವ್ರೇಜ್ ಪ್ರೈಸ್ ಒಂದು ಸಾವಿರ. ಇಂದಿನ ಆಲೂಗೆಡ್ಡೆ ಬೆಲೆ ಹೀಗಿದೆ. Thank you.